ದಿವಸದ ಹಿಂದೆನೇ ಅವರಿಗೆ ಭೇಟಿಯಾಗಿ ಹೇಳಿದ್ದೆ ಈ ಥರ ಇದೆ ಅಂತ. ಆದರೆ ಅವರು ಆರ್ಡರ್ ಸ್ಪೆಸಿಫಿಕ್ ಆಗಿಲ್ಲ, ನಾವು ಬಂದೋಬಸ್ತ್ ಕೊಡಬೇಕು ಅಂತ.
ಮಕ್ಕಳ ಉಡುಪುಗಳು ಕೇವಲ 99 ರೂಪಾಯಿಂದ ಶುರು ಆಗ್ತಾ ಇದೆ. ಸೀರೆಗಳು ಕೇವಲ 190 ರೂಪಾಯಿ, ಪುರುಷರ ಪ್ರೀಮಿಯಂ ಕೇವಲ 349 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ. ಚಿಕ್ಕಮಗಳೂರಿನ ಇತಿಹಾಸದಲ್ಲಿ ಇದೇ ಮೊದಲೇ ಸಾವಿರಾರು ಶಾಪ್ ಇರುವ ಈ ಕಂಪನಿ ಮೊದಲನೇ ಬಾರಿ ನೇರವಾಗಿ 5 ದಿನಗಳವರೆಗೆ 90% ವರೆಗಿನ ಬಾಕಿ ಬ್ರ್ಯಾಂಡ್ ರೆಡಿಮೇಡ್ ಉಡುಪುಗಳನ್ನು ಮಾರಾಟ ಮಾಡ್ತಾರೆ. ಈ ಕಲರ್ಸ್, ಇಂಡೋನೇಷಿಯನ್, ಪೆಪೆ ಜೀನ್ಸ್, ಇಂಡಿಯನ್ ಪ್ರೀಮಿಯಂ ಬ್ರ್ಯಾಂಡ್ಗಳು ಅಪ್ ಟು 90% ಆಫ್ ನಲ್ಲಿ ಇದೆ. ಸೇಲ್ ಚಿಕ್ಕಮಗಳೂರು ಬೇಲೂರು ರಸ್ತೆ ಕೋಟೆಯಲ್ಲಿರುವಂತಹ ಕೀರ್ತಿ ಕನ್ವೆನ್ಷನ್ ಹಾಲ್ ನಲ್ಲಿ ಇದೇ ಫೆಬ್ರವರಿ 26, 27, 28, ಮಾರ್ಚ್ 1 ಹಾಗೂ 2ರಂದು ಕೇವಲ ಈ ದಿನಗಳು ಇದೆ. ಹಾಗಾಗಿ ಚಿಕ್ಕಮಗಳೂರಿನ ಜನರೇ, ಮಿಸ್ ಮಾಡದೆ ಈ ಸೇಲ್ ನಲ್ಲಿ ಶಾಪಿಂಗ್ ಮಾಡಿ. ನಮಸ್ಕಾರ.
ಬಡಾ ಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ chikkamagaluru ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಬಡಾ ಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲ ಅಂಗಡಿ ಮುಂಗಟ್ಟುಗಳನ್ನು ತೆರವು ಕಾರ್ಯಾಚರಣೆ ಮಾಡಿದ್ದು, ಸಂಬಂಧ ಇಲ್ಲದ ವ್ಯಕ್ತಿಗಳ ದೂರಿನ ಮೇರೆಗೆ ಸಂಸ್ಥೆಯ ಸದಸ್ಯರ ಮೇಲೆ ಹಾಗೂ ಊರಲ್ಲೇ ಇಲ್ಲದ ವ್ಯಕ್ತಿಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದು ವಿಪರ್ಯಾಸವಾಗಿದೆ ಎಂದು ಜಾಮಿಯಾ ಮಸೀದಿ ಆಡಳಿತ ಸಂಸ್ಥೆ ಅಧ್ಯಕ್ಷರಾದ ಮುದಸಿರ್ ಪಾಷಾ ಹೇಳಿದರು.
2025ರಂದು ಬಡಾಮಕಾನ್ ಜಾಗದಲ್ಲಿ ಅನಧಿಕೃತವಾಗಿ ನೆಲೆಸಿದ್ದಂತಹ ಕೆಲವು ಅಂಗಡಿ ಮುಂಗಟ್ಟುಗಳನ್ನು ಏನು ತೆರವುಗೊಳಿಸಲಾಯಿತು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶ ಸಂಖ್ಯೆ WP 55686/2017 ಹಾಗೂ WP ಸಂಖ್ಯೆ 55687/2017ರ ಆದೇಶದಂತೆ ತೆರವುಗೊಳಿಸಲಾಯಿತು. ಬಾಡಿಗೆದಾರರಾದಂತಹ ನಿರ್ಮಲಾ ಪಿ ಶೆಟ್ಟಿರವರ ಬಳಿ ತೆರಳಿ ಮಳಿಗೆಯನ್ನು ಖಾಲಿ ಮಾಡಲು ಸೂಚನೆ ನೀಡಲು ಅವರ ಹೋಟೆಲ್ ಬಳಿ ಹೋದಾಗ ಹೋಟೆಲ್ ಬಂದಿದ್ದ ಕಾರಣ ಫೋನ್ ಮುಖಾಂತರ ಕೋರ್ಟ್ ಆದೇಶವನ್ನು ತಿಳಿಸಲಾಯಿತು. ಫೋನ್ ಮುಖಾಂತರ ಆದೇಶವನ್ನು ತಿಳಿಸಿದ ನಂತರ ಫೋನ್ನಲ್ಲಿ ಅವರು ನಮಗೆ 2-3 ದಿನಗಳ ಕಾಲಾವಕಾಶವನ್ನು ನೀಡಿದರೆ ನಾವು ಹೋಟೆಲನ್ನು ಖಾಲಿ ಮಾಡಿಕೊಡುವ ಬಗ್ಗೆ ತಿಳಿಸಿರುತ್ತಾರೆ. ಶನಿವಾರ 1/3/2025ರಂದು ಖಾಲಿ ಮಾಡಿಕೊಡಲು ಒಪ್ಪಿರುತ್ತಾರೆ. ನಂತರ ನಾವು ಸೋಮವಾರದವರೆಗೆ ಕಾದು ಮಂಗಳವಾರ ದಿನ ಈ ಮಾಹಿತಿಯನ್ನು ನಾವು ಮೊದಲೇ ಪೊಲೀಸ್ನವರಿಗೆ ತಿಳಿಸಿರ್ತೀವಿ. ಆದರೆ ಅವರು ಆರ್ಡರಲ್ಲಿ ಸ್ಪೆಸಿಫಿಕ್ ಆಗಿ ಬಂದೋಬಸ್ತ್ ನೀಡಲು ಎಲ್ಲೂ ಇರಲ್ಲ ಅಂತ ಹೇಳಿ ನಾವು ಬಂದೋಬಸ್ತ್ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ತಿಳಿಸಿರುತ್ತಾರೆ. ಹಾಗಾಗಿ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ಏನ್ ನ್ಯಾಯಾಲಯದಲ್ಲಿ ನಮಗೆ ಎವಿಕ್ಷನ್ ಮಾಡ್ಸಕ್ ಆರ್ಡರ್ಸ್ ಆಗಿತ್ತು, ಆ ಆರ್ಡರ್ಸ್ ಬೇಸ್ ಮೇಲೆ ನಾವು ಎವಿಕ್ಷನ್ ಮಾಡ್ಸಕ್ಕೆ ಹೋಗ್ತೀವಿ. ಅದಲ್ಲದೆ ಬೇರೆ ಬೇರೆ ಯಾರಿಗೂ ಇದ್ರ ಬಗ್ಗೆ ಸಂಬಂಧ ಇರಲ್ಲ. ನಮಗೆ ನ್ಯಾಯಾಲಯದಲ್ಲಿ ಆದೇಶ ಆಗಿದೆ, ಆ ಆದೇಶದ ಮೇರೆಗೆ ನಾವು ತೆರವುಗೊಳಿಸಿರ್ತೀವಿ. ಬೇರೆ ಏನು ಅಲ್ಲಿ ಅಹಿತಕರ ಘಟನೆಗಳು ನಡೆದಿರಲ್ಲ, ಏನೂ ಇಲ್ಲ. ಯಾರೋ ಸಂಬಂಧ ಇಲ್ದಲೇ ಇರೋ ವ್ಯಕ್ತಿಗಳು ನಮ್ಮ ವಿರುದ್ಧ ದೂರು ಕೊಡ್ತಾರೆ ಅಂದ್ರೆ ಅದಕ್ಕೆ ನಮಗೆ ಸದಸ್ಯರಿಗೆ ಹಾಗೂ ಇನ್ನಿತರ ಜನರಿಗೆ ಮತ್ತು ಊರಲ್ಲೇ ಇಲ್ಲದಲೇ ಇರೋ ವ್ಯಕ್ತಿಗಳ ಮೇಲೆಲ್ಲ FIR ಮಾಡಿದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಲಾ ಪಿ ಶೆಟ್ಟಿ ಅವರು ಸುಮಾರು 40 ವರ್ಷಗಳಿಂದ ಬಾಡಿಗೆದಾರರಾಗಿದ್ದು, 2017ರಿಂದ ಈವರೆಗೂ ಸುಮಾರು 14 ಲಕ್ಷ ಬಾಡಿಗೆ ಬಾಕಿ ಇದ್ದು, ಉಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ತೆರವು ಕಾರ್ಯಾಚರಣೆ ಮಾಡಲಾಯಿತು ಎಂದರು.
ಇದು ನಮ್ಮ ಮನಸ್ಸಿಗೆ ಬಹಳ ಬೇಜಾರಾಗಿದೆ ಮತ್ತೆ ಹಾಗೂ FIR ಮಾಡಿರುವುದು ವಿಪರ್ಯಾಸ ಅಂತ ಅನಿಸಿದೆ. ಯಾಕೆಂತ ಹೇಳಿದ್ರೆ ಯಾರು ಸಂಬಂಧ ಇಲ್ಲದಲೇ ಇರೋ ವ್ಯಕ್ತಿಗಳು ಬಂದು ದೂರು ಕೊಡ್ತಾರೆ ಅಂದ್ರೆ, ಅವ್ರು ದೂರು ಸ್ವೀಕರಿಸ್ತಾರೆ ಅಂದ್ರೆ ಇದು ಎಲ್ಲಿವರೆಗೂ ಸರಿ? ಹಾಗಾಗಿ ನಾವು ಇವತ್ತು ಮಾಧ್ಯಮ ಮಿತ್ರರಲ್ಲಿ ನಾವು ವಿನಂತಿ ಏನಂತ ಹೇಳಿದ್ರೆ, ನಾವು ಕಾನೂನು ರೀತಿ ಏನಿದೆ ತೆರವು ಕಾರ್ಯಾಚರಣೆ ಮಾಡಿಸೋಕ್ಕೆ ಎವಿಕ್ಷನ್ ಆರ್ಡರ್ಸ್ ಆಗಿದೆ. ಈ ಎವಿಕ್ಷನ್ ಆರ್ಡರ್ಸ್ ಅನ್ನು ಇಟ್ಕೊಂಡು ನಾವು ಮುಂದುವರೆದಿದ್ದೀವಿ. ಇದ್ರ ಮುಂದೆನೂ ನಾವು ಕಾನೂನು ಹೋರಾಟ ಮಾಡೋಕ್ಕೆ ಸಿದ್ಧವಿದ್ದೀವಿ ಅಂತ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಮಾಹಿತಿ ಕೊಟ್ಟಿಲ್ಲ, ಅದೌದು, ಒಪ್ತೀನಿ. ಆದರೆ ನಾನು ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದ್ದೆ. 3-4 ದಿವಸದ ಹಿಂದೆನೇ ಅವ್ರಿಗೆ ಭೇಟಿಯಾಗಿ ಹೇಳಿದ್ದೆ ಈ ಥರ ಇದೆ ಅಂತ. ಆದರೆ ಅವರು ಆರ್ಡರ್ ಸ್ಪೆಸಿಫಿಕ್ ಆಗಿಲ್ಲ, ನಾವು ಬಂದೋಬಸ್ತ್ ಕೊಡಬೇಕು ಅಂತ ಎಲ್ಲೂ ಉಲ್ಲೇಖ ಇಲ್ಲ, ಹಾಗಾಗಿ ನಾವು ಕೊಡೋದಕ್ಕೆ ಬರೋದಿಲ್ಲ, ನಿಮಗೆ ಆರ್ಡರ್ಸ್ ಆಗಿದೆ, ನೀವು ಮಾಡಿಸೋದಾದ್ರೆ ಮುಂದುವರಿಬೋದು.
ಅಲ್ಲ, ಆರ್ಡರ್ಸ್.
ಶರೀಫ್ ಅಂತ ಕೊಟ್ಟಿದ್ದಾರೆ, ಯಾವ ರಾಹಿಲ್ ಶರೀಫ್ ಗೊತ್ತಿಲ್ಲ ನಮಗೆ.
ಆಮೇಲೆ
ಶಾದಾಬ್ ಖಾನ್ ಅಂತ ಕೊಟ್ಟಿದ್ದಾರೆ, ಯಾರು ಶಾದಾಬ್ ಖಾನ್ ಗೊತ್ತಿಲ್ಲ.
ಅದು ಗೊತ್ತಿಲ್ಲ.
ಮತ್ತೆ ಅದರಲ್ಲಿ ಸನ್ ಆಫ್ ಇಲ್ಲ, ಏನೂ ಇಲ್ಲ. ಮತ್ತೆ ಯಾರೋ ಇಮ್ತಿಯಾಜ್ ಅಂತ ಕೊಟ್ಟಿದ್ದಾರೆ, ಇನ್ನೊಂದೇನೋ ಹೆಸರು ಕೊಟ್ಟಿದ್ದಾರೆ. ಜಿಲ್ಲಾ BJP ಅಧ್ಯಕ್ಷರಾದಂತಹ ದೇವರಾಜ್ ಶೆಟ್ಟರು ಒಂದು ಹೇಳಿಕೆಯನ್ನು ಕೊಡ್ತಾರೆ, ನಾವು ನಾಳೆನೇ ಆ ಜಾಗಕ್ಕೆ ಪಿಲ್ಲರ್ ಹಾಕಿ ಕಟ್ಟಡವನ್ನು ಕಟ್ತೀವಿ ಅಂತ. ಅವರು ಕಟ್ಟಡವನ್ನು ಕಟ್ಟಲಿಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯಕ್ಕೆ ಹೋಗಲಿ, ನ್ಯಾಯಾಲಯಕ್ಕೆ ಹೋಗಿ ದೂರು ಸಲ್ಲಿಸಲಿ. ನಾವು ಮಾಡಿರೋದು ತಪ್ಪಾಗಿದ್ರೆ ನ್ಯಾಯಾಲಯಕ್ಕೆ ಹೋಗಿ ಅಲ್ಲಿ ನ್ಯಾಯ ಕೇಳಿ, ಅಲ್ಲಿ ಆದೇಶ ತಗೊಂಬಂದು ನ್ಯಾಯದ ಪರವಾಗಿ ಮುಂದುವರಿಲಿ, ನಮಗೇನು ಅಭ್ಯಂತರ ಇಲ್ಲ. ಅದು ಬಿಟ್ಬಿಟ್ಟು ನಾವು ಏಕಾಏಕಿ ನಾವು ಪಿಲ್ಲರ್ ಹಾಕ್ಬಿಡ್ತೀವಿ ಕಟ್ತೀವಿ ಅನ್ನೋದು ಎಲ್ಲಿವರೆಗೂ ಸರಿ? ನ್ಯಾಯಾಲಯದ ಆದೇಶದ ಮೇರೆಗೆ ನಾವು ಡೆಮಾಲಿಷ್ ಮಾಡಿದ್ದೀವಿ.
ಈಗ ನಿಮ್ಮ ಮೇಲೆ ಆರೋಪ.
ಹಾಗಾದ್ರೆ ನ್ಯಾಯಾಲಯದ ಮೇಲೆ ಭರವಸೆ ಇಲ್ವಾ ಇವರಿಗೆ?
ಸುದ್ದಿಗೋಷ್ಠಿಯಲ್ಲಿ ಮುಸ್ತಫಾ, ಮೊಹಮ್ಮದ್ ಅಬ್ರಾರ್, ಇರ್ಫಾನ್, ಅಬ್ದುಲ್ ವಾಜಿದ್, ಅಬ್ದುಲ್ ರೆಹಮಾನ್ ಉಪಸ್ಥಿತರಿದ್ದರು. ಭಾರ್ಗವಪುರಿ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯ ಹಿರೇಮಗಳೂರು ಶ್ರೀಯವರ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಇಂದು ಜೋಡಿ ಎತ್ತುಗಳ ಮೂಲಕ ಗ್ರಾಮೀಣ ಸೊಗಡಿನ ಅಲಂಕಾರದೊಂದಿಗೆ ಗ್ರಾಮ ಪ್ರದರ್ಶನ ಮೂಲಕ ಗ್ರಾಮ ದೇವತೆಗಳಿಗೆ ಪಡಿ ಉತ್ಸವ ಕಾರ್ಯಕ್ರಮ ನಡೆಯಿತು.
ಪ್ರಾರ್ಥಿಸಿ ತನ್ಮೂಲಕ ಪಡಿ ಕೊಡುವಂತಹ ಮೊದಲನೇ ದಿವಸ ದಂಪತಿಗಳು ದಯಮಾಡಿಸಿದ್ದೀರಿ. ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರು ಕನ್ನಿಕಾ.
ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಅರ್ಚಕರಾದ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಮಾರ್ಚ್ 9ರಂದು ನಡೆಯಲಿರುವ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ಇಂದು ಪಡಿ ಸಂಗ್ರಹ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು ಎಂದರು.
ಗಳಲ್ಲಿ ಸವನೆಯ ಪ್ರಾರ್ಥನೆ. ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿಯವರ ದೇವಾಲಯದಲ್ಲಿ ಕನ್ನಡರಾಮನ ಗುಡಿಯಲ್ಲಿ ಈ ವರ್ಷದ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ದಿನಾಂಕ 9/3/2025 ಭಾನುವಾರ ದಿವಸ ಅಭಿಜನ್ ಮುಹೂರ್ತದಲ್ಲಿ ನಡೆಯಲಿದ್ದು, ಪಂಚವಟಿ ಕುಟೀರದ ಆ ಒಂದು ಸಾನ್ನಿಧ್ಯದಲ್ಲಿ ಭಗವಂತನಿಗೆ ಪಂಚಫಲ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಅವನ ದರ್ಶನದ ಮೂಲಕ ಆನಂದವಾಗಿ ಲಭಿಸುವಂತಹ ಈ ಒಂದು ಏರ್ಪಾಟಿನಲ್ಲಿ ಹಿರೇಮಗಳೂರಿನ ಸಮಸ್ತ ಗ್ರಾಮಸ್ಥರು ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಭಕ್ತಾದಿಗಳೆಲ್ಲ ಸೇರಿ ಒಕ್ಕೂಡಿ ತನ್ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ಹಿರೇಮಗಳೂರಿನಲ್ಲಿ ಇಡೀ ಸಮಸ್ತ ಜನತೆಗೆ ಶ್ರೀರಾಮಚಂದ್ರನ ಆ ಒಂದು ಕೃಪೆ ಅನವರತವಿರಲಿ ಅನ್ನುವಂತಹ ಒಂದು ಯೋಜನೆ ಮತ್ತು ಯೋಚನೆಯಲ್ಲಿ ಮೊಟ್ಟ ಮೊದಲನೆಯದಾಗಿ ಪ್ರಥಮ ದಿವಸ ಇಡೀ ಹಿರೇಮಗಳೂರಿನ ಎಲ್ಲ ಬಡಾವಣೆಗಳಲ್ಲಿ ರಾಮದೇವರ ಮೆರವಣಿಗೆಯ ಮೂಲಕ ಆಯಾಯ ಊರಿನಲ್ಲಿ ನಮ್ಮೂರಿನಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಗುಡಿಗಳಿಗೂ ಕೂಡ ಪಡಿ ಕೊಡುವುದರ ಮೂಲಕ ಅವರನ್ನೆಲ್ಲ ಆಮಂತ್ರಿಸಿಕೊಂಡು ಅಲ್ಲಿರ್ತಕ್ಕಂಥವರನ್ನೆಲ್ಲ ಪ್ರೀತಿಯಿಂದ ಕರೆದು ಮನೆ ಮನೆಗೆ ಸೀತಾರಾಮಚಂದ್ರರೇ ಅವರ ಆಂಜನೇಯನ ಸಮೇತರಾಗಿ ಎಲ್ಲರಿಗೂ ಪತ್ರಿಕೆಯನ್ನು ನೀಡಿ ಕರೆಸಿಕೊಳ್ತಕ್ಕಂಥ ಒಂದು ಅಪೂರ್ವವಾದ ಕಾರ್ಯಕ್ರಮ ಈ ದಿವಸ ಆರಂಭವಾಗಿದೆ.
ಸಂಸ್ಕೃತ ವಿದ್ವಾಂಸರಾದ ಉದಯಸಿಂಹ ಅವರು ಮಾತನಾಡಿ, ಭಕ್ತಿಯಿಂದ ಶ್ರೀರಾಮನನ್ನ ಪೂಜಿಸಿದರೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂದರು.
ಈ ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಹಿರೇಮಗಳೂರು ಇಲ್ಲಿ ಇವತ್ತಿನಿಂದ 5ನೇ ತಾರೀಕಿನಿಂದ ಆರಂಭಗೊಂಡು 12ನೇ ತಾರೀಕಿಗೆ ಬ್ರಹ್ಮರಥೋತ್ಸವದ ಸಮಾಪ್ತಿಯಾಗತ್ತೆ. 9ನೇ ತಾರೀಕು ದಿವ್ಯ ರಥದಲ್ಲಿ ಸ್ವಾಮಿಯು ವಿರಾಜಮಾನನಾಗ್ತಾನೆ. ಲೋಕದ ಯೋಗಕ್ಷೇಮವನ್ನು ತಾನೇ ಸ್ವಯಂ ಹೊರಗಡೆ ಬಂದು, ದೇವಸ್ಥಾನದಿಂದ ಹೊರಗಡೆ ಬಂದು ರಥದಲ್ಲಿ ನಿಂತು ರಥಬೀದಿಯಲ್ಲಿ ತಾನೇ ಹೋಗಿ ಎಲ್ಲರ ಯೋಗಕ್ಷೇಮವನ್ನು ತಾನೇ ನೋಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮ ಅದು. ಹಾಗಾಗಿ ಎಲ್ಲರೂ ಹೆಚ್ಚಿನ ಶ್ರದ್ಧೆಯಲ್ಲಿ, ಹೆಚ್ಚಿನ ಭಕ್ತಿಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಹತ್ರ ತನ್ನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಪ್ರಾರ್ಥಿಸ್ತೇನೆ.
ಈ ದಿನ ಹಿರೇಮಗಳೂರಿನ ಎಲ್ಲ ಬಡಾವಣೆಗಳ ದೇವಾಲಯಗಳಿಗೆ ಪಡಿ ಕೊಡುವುದರ ಮೂಲಕ ಸಾಂಕೇತಿಕವಾಗಿ 9/3/2025ರ ಭಾನುವಾರ ನಡೀತಕ್ಕಂಥ ಶ್ರೀ ಬ್ರಹ್ಮರಥೋತ್ಸವದ ಅಭಿಜನ್ ಲಗ್ನದಲ್ಲಿ ಮೂಡಿ ಬರ್ತಕ್ಕಂಥ ಈ ರಥೋತ್ಸವಕ್ಕೆ ಪ್ರಾರಂಭನ ಈ ದಿನ ನೀಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೇನೆ.
ಎಲ್ಲರಿಗೂ ನಮಸ್ತೆ. ಈ ದಿನ ಕೋದಂಡ ರಾಮಚಂದ್ರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವದ ಪರವಾಗಿ ಈ ದಿನ ಪಡಿ ಕಾರ್ಯಕ್ರಮವು ಮೊದಲನೇ ದಿನದಿಂದ ಪ್ರಾರಂಭ ಆಗ್ತಾ ಇದೆ. ದೇವರು ಸಮಸ್ತ ಜನತೆಗೂ ಎಲ್ಲರಿಗೂ ಒಳ್ಳೆಯದನ್ನು ಉಂಟು ಮಾಡಲಿ ಅಂತ, ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲ ಗ್ರಾಮಸ್ಥರನ್ನ ಕರೆಯುವಂತ ಪದ್ಧತಿ 9ನೇ ತಾರೀಕು ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಎಲ್ಲ ದೇವನ ದೇವತೆಗಳು ಆಗಮನ ಮಾಡಬೇಕು, ಮತ್ತೆ ಊರಿನ ಗ್ರಾಮಸ್ಥರು ಕೂಡ ಸೇರ್ಬೇಕು, ಶಾಂತಿಯುತವಾಗಿ ಬ್ರಹ್ಮರಥೋತ್ಸವ ನಡೆಸ್ಕೊಡ್ಬೇಕಂತ ಪದ್ಧತಿನ ಬೆಳೆಸ್ಕೊಂಡ್ ಬಂದಿದ್ದು ವಂಶದ ಪರಂಪರೆ ಯುವ ಪೀಳಿಗೆ ಮುಂದಿನ ದಿನಗಳಲ್ಲಿ ಇದು ಹಂಗೆ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ಲಿ ಅಂತೇಳಿ ಶ್ರೀರಾಮನಲ್ಲಿ ಪ್ರಾರ್ಥನೆ ಮಾಡ್ತಾ.
ಪಡಿ ವಿತರಣೆ ಮಾಡೋದು ಮತ್ತು ಜಾತ್ರೆಗೆ ಆಹ್ವಾನವನ್ನು ನೀಡೋದು ಗ್ರಾಮಸ್ಥರಿಗೆ. ಬೇರೆ ಕಡೆ ಎಲ್ಲ ಏನು ಅಂತ ಹೇಳಿದರೆ ಒಂದು ಆಹ್ವಾನ ಪತ್ರಿಕೆ ಕೊಟ್ಬಿಡ್ತಾರೆ, ಸುಮ್ಮನೆ ಇರ್ತಾರೆ. ಆದರೆ ಇಲ್ಲಿ ಹಂಗಲ್ಲ. ಆ ಉತ್ಸವ ಮೂರ್ತಿಯನ್ನು ಬೀದಿಗಳಲ್ಲಿ ಕರ್ಕೊಂಡೋಗಿ ದೇವಸ್ಥಾನಗಳಿಗೆ, ಆ ಗ್ರಾಮದ ಪರವಾಗಿ ದೇವಸ್ಥಾನಗಳಿಗೆ ಪಡಿಯನ್ನು ಕೊಡೋದು. ಪಡಿಯನ್ನು ಕೊಟ್ಟು ಕೋದಂಡ ರಾಮಚಂದ್ರ ಸ್ವಾಮಿಯ ರಥೋತ್ಸವದಲ್ಲಿ ನೀವೆಲ್ಲರೂ ಭಾಗವಹಿಸಬೇಕು ಅಂಥೇಳಿ ವಿನಮ್ರತೆಯಿಂದ ಮನವಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥ ಒಂದು ವಿಶೇಷ ಕಾರ್ಯಕ್ರಮ.
ಎಲ್ಲ ದೇವಾಲಯಗಳಿಗೆ ಹಿರೇಮಗಳೂರು ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯ ಕೂಡ ಪಡಿಯನ್ನು ಕೊಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಬಂಧುಗಳೇ. ಹಾಗಾಗಿ ಇವತ್ತು ಹಿರೇಮಗಳೂರು ಇರ್ತಕ್ಕಂಥ ಪ್ರತಿಯೊಂದು ದೇವಾಲಯಕ್ಕೂ ಹೋಗಿ ಅವರ ಅರ್ಚಕರ ಜೊತೆಗೆ ಅಲ್ಲಿರ್ತಕ್ಕಂಥ ಮುಖಂಡರನ್ನ ಸಮ್ಮುಖದಲ್ಲಿ ಪಡಿಯನ್ನು ಅರ್ಪಣೆ ಮಾಡಿ ರಥೋತ್ಸವಕ್ಕೆ ಚಾಲನೆ ಕೊಡುತ್ತೆ ಬಂಧುಗಳೇ. ಹಾಗಾಗಿ ಈ ಒಂದು ಶ್ರೇಷ್ಠವಾದ ಕಾರ್ಯವನ್ನು ನಮ್ಮೂರಿನ ಎಲ್ಲ ಯುವಕರು ಮುಖಂಡರು, ಹಾಗಾಗಿ ನಮ್ಮೂರಿನ ನಮ್ಮ ಆತ್ಮೀಯರು ಹಿರಿಯರು ಆದಂಥ ಎಚ್.ಎಸ್. ಜಗದೀಶ್ ಅವರು ಕೂಡ ಇವತ್ತರಲ್ಲಿ ಭಾಗಿಯಾಗಿರ್ತಾರೆ. ಅವರ ಸಮ್ಮುಖದಲ್ಲಿ ನಾವು ಕೂಡ ಸೇರ್ಕೊಂಡು ಇವತ್ತು ಈ ಬ್ರಹ್ಮರಥೋತ್ಸವವನ್ನು ಕಣ್ಣಮ್ಮರ ಅಧ್ಯಕ್ಷತೆಯಲ್ಲಿ ಅಂತ ಹೇಳ್ಬೋದು, ಸಮ್ಮುಖದಲ್ಲಿ ಅಂತ ಹೇಳ್ಬೋದು, ಗ್ರಾಮಸ್ಥರೆಲ್ಲ ಸಮ್ಮುಖದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ. ಹಾಗಾಗಿ ಒಂದು ವಾರಗಳ ಕಾಲ ನಡೀತಕ್ಕಂಥ ಉತ್ಸವಗಳನ್ನು ಕೂಡ ಭಾಳ ರಾತ್ರಿ ಸಂಜೆ 7ರಿಂದ ರಾತ್ರಿ 9ರ ಕೂಡ ಉತ್ಸವ ನಡೀತವೆ. ಇಂಥ ಸಂದರ್ಭದಲ್ಲಿ ಈ ಒಂದು ಬ್ರಹ್ಮರಥೋತ್ಸವ 9ನೇ ತಾರೀಕು ಜರುಗಲಿದೆ ಬಂಧುಗಳೇ.
ಇರುವಂತೆ ನಾಳೆ 6ನೇ ತಾರೀಕಿಂದ 12ನೇ ತಾರೀಕುವರೆಗೆ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿ ಬ್ರಹ್ಮರಥೋತ್ಸವ ಇರುತ್ತೆ. 9ನೇ ತಾರೀಕು ಭಾನುವಾರ ಬ್ರಹ್ಮರಥೋತ್ಸವ. ಅದರ ಮುನ್ನ ದಿನವಾದ ಇಂದು 5ನೇ ತಾರೀಕು ಶ್ರೀ ರಾಮಚಂದ್ರನ ಭಕ್ತನಾದ ಆಂಜನೇಯನೇ ಇಡೀ ಗ್ರಾಮ ದೇವರಿಗಳೆಲ್ಲ ಗ್ರಾಮಸ್ಥರಿಗೆಲ್ಲರಿಗೂ ಆಹ್ವಾನ ನೀಡಲು ಇವತ್ತು ಪಡಿ ಉತ್ಸವ ಏರ್ಪಡಿಸಿದ್ದೆ. ತಮಗೆಲ್ಲ ತಿಳಿದಿರುವಂತೆ ಕಣ್ಣನ್ಮಾಮ ನೇತೃತ್ವ ಹಾಗೂ ಪೆರ್ಮಾಳ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ತಾವೆಲ್ಲ ಭಕ್ತಾದಿಗಳೆಲ್ಲ ಬಂದು ನಾಳೆಯಿಂದ 12ನೇ ತಾರೀಕು ವರೆಗೂ ಬಂದು ಈ ಒಂದು ಭಾಗವಹಿಸಬೇಕಂತ ಕೇಳ್ಕೊಳ್ತೀವಿ.
ಗ್ರಾಮದ ಶ್ರೀರಾಮ ಕೋದಂಡರಾಮ ಶ್ರೀರಾಮ ದೇವಸ್ಥಾನದ ಪಡಿ ಉತ್ಸವ ಇವತ್ತು ನಡೀತಾ ಇದೆ. ಅದರಲ್ಲಿ ನಾವೆಲ್ಲರೂ ಸೇರಿ ಭಾಗಿಗಳಾಗಿದ್ದೀವಿ. ಈ ಉತ್ಸವ ರಥೋತ್ಸವ ಇದೆ. ಈ ರಥೋತ್ಸವ ಎಲ್ಲವೂ ಸಮರ್ಪಕವಾಗಿ ನಡೀಲಿ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಹೇಳಿ ಅಭಿನಂದಿಸುತ್ತೇನೆ.
ಕಾರ್ಯಕ್ರಮದಲ್ಲಿ ಗ್ರಾಮದ ಮುಖಂಡರು ಹಾಗೂ ದೇವಾಲಯದ ಭಕ್ತರಾದ ಹಿರೇಮಗಳೂರು ರಾಮಚಂದ್ರ, ಪುಟ್ಟಸ್ವಾಮಿ, ಕೇಶವ, ಜಗದೀಶ್, ಬಾಲಾಜಿ, ರಂಗನಾಥ್, ಅನಂತರಾಮ್, ಮೋಹನ್ ರಾವ್, ರಮಾ ಮೋಹನ್, ಶಿವಾಜಿ, ಲೋಕೇಶ್, ವಸಂತ್ ಕುಮಾರ್, ಅನಿಲ್ ಆನಂದ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಬಾವಿಗೆ ಬಿದ್ದ ಹಸು ರಕ್ಷಿಸುವಲ್ಲಿ ಯಶಸ್ವಿಯಾದ ಅಗ್ನಿಶಾಮಕ ಸಿಬ್ಬಂದಿ. ಹಸುವೊಂದು ಬಾವಿಗೆ ಬಿದ್ದಿರುವ ಘಟನೆ ಮೂಡಿಗೆರೆ ತಾಲೂಕಿನ ಗೌಡನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹಸು ಬಾವಿಗೆ ಬಿದ್ದಿರುವ ವಿಷಯ ತಿಳಿದ ತಕ್ಷಣ ಸ್ಥಳೀಯರು ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಸುವಿನ ರಕ್ಷಣೆ ಕಾರ್ಯಕ್ಕೆ ಮುಂದಾದರು. ಸ್ಥಳೀಯರ ಸಹಾಯದಿಂದ ಬಾವಿಯ ಒಳಗೆ ಇಳಿದು ಹಗ್ಗ ಕಟ್ಟಿ ಏಣಿಯ ಸಹಾಯದಿಂದ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಸುವನ್ನ ರಕ್ಷಣೆ ಮಾಡಿದ್ದಾರೆ. ಅಗ್ನಿಶಾಮಕ ದಳ ಸಿಬ್ಬಂದಿಗಳ ಕಾರ್ಯಕ್ಕೆ ಸಾರ್ವಜನಿಕರು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಕಾರ್ಯಾಚರಣೆಯಲ್ಲಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳಾದ ದೇವೇಂದ್ರಪ್ಪ, ರಮೇಶ್, ರಮೇಶ್ ಪಿ ದೊಡ್ಡಮನಿ, ಸುನಿಲ್ ಬಕಾಳೆ, ರಂಜಿತ್, ಶರಣ್ ಬಸಪ್ಪ, ಅಶೋಕ, ಮುತ್ತಪ್ಪ ಭಾಗಿಯಾಗಿದ್ದರು. ಭೂಮಿ ವಸತಿ ವಂಚಿತರ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮಾರ್ಚ್ 11ರಂದು ಬೆಳಗ್ಗೆ 10 ಗಂಟೆಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ಗೌಸ್ ಮೊಹಿಯುದ್ದೀನ್ ತಿಳಿಸಿದರು.
ರೈತ ಸಂಘದ ರಾಜ್ಯ ಮುಖಂಡರುಗಳು ಮತ್ತು ಜಿಲ್ಲಾ ಮುಖಂಡರುಗಳು ಇದ್ದೀರಿ, ಹಾಗೆಯೇ ಎದ್ದೇಳು ಕರ್ನಾಟಕದ ಕೆಲವು ಸಂಗಾತಿಗಳು ಕೂಡ ಇಲ್ಲಿದ್ದೀರಿ. ಇವತ್ತು ಏನಾಗಿದೆಯಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಭೂಮಿಗಾಗಿ, ನಿವೇಶನಕ್ಕಾಗಿ, ಮನೆಗಾಗಿ ಅರ್ಜಿಯನ್ನು ಕೊಟ್ಕೊಂಡು ಹತ್ತಾರು ವರ್ಷ ಕಳೆದರೂ ಕೂಡ ಬಡವರಿಗೆ ಇನ್ನೂ ಭೂಮಿ ಸಿಕ್ಕಿಲ್ಲ. ಆದರೆ ಶ್ರೀಮಂತರಿಗೆ ತಕ್ಷಣವೇ ಭೂಮಿ ಮಂಜೂರಾಗುತ್ತೆ, ಯಾವ ರೀತಿ ಮಂಜೂರಾಗುತ್ತೆ ಅಂತ ಗೊತ್ತಾಗಲ್ಲ. ಇಂಥ ಸಂದರ್ಭದಲ್ಲಿ ನಾವು ಈ ಹಿಂದೆ ಸುಮಾರು ಒಂದು 6-7 ವರ್ಷದ ಹಿಂದೆಯೇ ದೊರೆಸ್ವಾಮಿ ಅವರ ನೇತೃತ್ವದಲ್ಲಿ ಫಾರಂ 57 ಅನ್ನೋದನ್ನು ಬಿಡಿಸಿದ್ದು, ಬಹುದೊಡ್ಡ ಮಟ್ಟದ ಹೋರಾಟವನ್ನು ಬೆಂಗಳೂರಲ್ಲಿ ಮಾಡಿದ್ದು. ಜೊತೆಗೆ ದಿಡ್ಡಳ್ಳಿ ಹೋರಾಟ ಕೂಡ ನಿಮಗೆಲ್ಲ ಗೊತ್ತಿದೆ. ಆದರೆ ಇವತ್ತೇನಾಗಿದೆಪ್ಪ ಅಂದರೆ, ಬಡವರು ಎಷ್ಟೇ ಅಧಿಕಾರಿಗಳ ಹತ್ರ ಅಲೆದಾಡಿದ್ರು ಕೂಡ ಅವರಿಗೆ ಒಂದು ನಿವೇಶನ ಕೂಡ ಸಿಗ್ತಾ ಇಲ್ಲ, ಮನೆ ಸಿಗ್ತಾ ಇಲ್ಲ. ಇನ್ನೊಂದು ಭಾಳ ಒಂದು ಆತಂಕದ ವಿಚಾರ ಏನಪ್ಪ ಅಂದರೆ, ಫಾರಂ 57 ನಮ್ಮ chikkamagaluru ಜಿಲ್ಲೆಯಲ್ಲೇ ನಿಲ್ಲಿಸಿದ್ದಾರೆ. ಯಾಕೆ ನಿಲ್ಲಿಸಿದ್ದಾರೆ ಅಂತ ಕೇಳಿದರೆ, ಅವರೇ ಬೋಗಸ್ ಮಾಡ್ಕೊಂಡಿರೋದು, ಅವರೇ ಅಧಿಕಾರಿಗಳು ಮಾಡಿದ ತಪ್ಪಿಗೆ ಜನಸಾಮಾನ್ಯರ ಮೇಲೆ ಅವರೇನಾಗ್ತದೆ. ಅಧಿಕಾರಿಗಳು ಶ್ರೀಮಂತರು ಸಾಮೀಲಾಗ್ಬಿಟ್ಟು 4 ಎಕರೆ 5 ಎಕರೆ ಅವ್ರ ಹೆಸರಲ್ಲಿ, ಕಾಳ ಬೋಳ ಯಾರ್ಯಾರೋ ಹೆಸರಲ್ಲಿ ಸಾಗುವಳಿ ಚೀಟಿಯನ್ನು ಪಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅದನ್ನು ಕೆಲವು ವಜಾ ಮಾಡಿದ್ದಾರೆ, ಇನ್ನು ಕೆಲವು ವಜಾ ಮಾಡಲಿಕ್ಕೂ ಕೂಡ ಇದೆ. ಅದು ವಜಾ ಮಾಡಲಿ, ಶ್ರೀಮಂತರು ಮಾಡಿರ್ತಕ್ಕಂಥ ಬೋಗಸ್ ದಾಖಲೆಗಳೇನನ್ನು ಸೃಷ್ಟಿ ಮಾಡಿದ್ದಾರೆ, ಅವ್ರ ಮೇಲೆ ಕ್ರಮ ಆಗಬೇಕು, ಅವ್ರಿಗೆ ಜೈಲಾಗಲಿ, ನಾವು ಅದನ್ನು ಒತ್ತಾಯ ಮಾಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾರ್ಚ್ 12 ಮತ್ತು 13ರಂದು ಸಂಯುಕ್ತ ಹೋರಾಟ ಕರ್ನಾಟಕದಿಂದ ರೈತರು, ಕಾರ್ಮಿಕರು, ವಿದ್ಯಾರ್ಥಿ, ಯುವಜನರು, ಮಹಿಳೆಯರು ಮತ್ತಿತರ ದಮನಿತರ ಸಮುದಾಯಗಳ ಹಕ್ಕೊತ್ತಾಯಗಳಿಗಾಗಿ ಜನ ಸಂಘಟನೆಗಳ ಬಜೆಟ್ ಅಧಿವೇಶನ ನಡೆಯಲಿದೆ ಎಂದರು.
ಏನು ಈಗ ಇರ್ತಕ್ಕಂಥ ರಾಜ್ಯ ಸರ್ಕಾರ ಹಿಂದೆ ಅಧಿಕಾರಕ್ಕೆ ಬರ್ಬೇಕಾದ್ರೆ ಆಶ್ವಾಸನೆ ಕೊಟ್ಟಿತ್ತು. ಏನು ಕೇಂದ್ರ ಸರ್ಕಾರ ಕಾಯ್ದೆ ತಂದಿತ್ತು, ಭೂ ಸುಧಾರಣಾ ಕಾಯ್ದೆ, ಆಮೇಲೆ APMC ಕಾಯ್ದೆ, ಆಮೇಲೆ ವಿದ್ಯುತ್ ಶಕ್ತಿ ಕಾಯ್ದೆಗಳನ್ನು ವಾಪಸ್ ತಗೊಂತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟರು. ಇವತ್ತವರೆಗೂ ಕೂಡ ವಾಪಸ್ ತಗೊಂಡಿಲ್ಲ. ಅದಕ್ಕೋಸ್ಕರ ನಾವು 12 ಮತ್ತು 13ರಂದು ಸಂಯುಕ್ತ ಹೋರಾಟದ ಜೊತೆ ಎಲ್ಲ ಸೇರ್ಕೊಂಡು ಬಡ್ಜೆಟ್ ಕಳೆದ ಮೇಲೆ ಬಡ್ಜೆಟಲ್ಲಿ ಏನು ಮಾಡ್ತಾರೆ, ರೈತರ ಪರವಾಗಿ ಏನಾದ್ರು ಬಡ್ಜೆಟ್ ಮಾಡ್ತಾರೋ ಇಲ್ವೋ ಅನ್ನೋದನ್ನು ನೋಡಿಕೊಂಡು ನಾವು ಫ್ರೀಡಮ್ ಪಾರ್ಕಲ್ಲಿ ಚಳವಳಿ ಮಾಡ್ತಾಯಿದ್ವಿ.
ಬಜೆಟ್ ಸಭೆ.
ಅದೇ ಇವತ್ತೇನು ಈ ಕಾಂಗ್ರೆಸ್ ಸರ್ಕಾರ ರೈತರ ಮೇಲೆ ಭಾರಿ ಗದಾಯುದ್ಧ ಮಾಡ್ತಾ ಇದೆ. 20 ರೂಪಾಯಿ ಇದ್ದಂಥ ಚಾಪಕಾಗನ್ನು 100 ರೂಪಾಯಿಗೆ ಏರಿಸಿದೆ. ಅದೇ ಒಂದು ನಮ್ಮ ಪಾಣಿ 20 ರೂಪಾಯಿ ಇದ್ದಿದ್ದನ್ನು ಇವತ್ತು 25 ರೂಪಾಯಿಗೆ ಏರಿಸಿದೆ. ಅದೇ ಒಂದು ನಾವು ಒಂದು ಅರ್ಜಿ ಕೊಡಬೇಕು ಅಂತಂದರೆ 25 ರೂಪಾಯಿ ಇತ್ತು, ಅದನ್ನು 60 ರೂಪಾಯಿ ಮಾಡಿದೆ. ಪ್ರತಿಯೊಂದು ಕೂಡ ರೈತರ ಮೇಲೆ ಇವತ್ತು ಗದಾ ಪ್ರಕಾರ ಮಾಡ್ತಾ ಇದೆ. ಏನು ಇವತ್ತು ನಾವು ರೈತರೆಲ್ಲ ಸೇರ್ಕೊಂಡು ಸರ್ಕಾರವನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ತಂದರೆ ಇವತ್ತು ಕಾಂಗ್ರೆಸ್ ಸರ್ಕಾರವೇ ಕೂಡ ರೈತರ ಮೇಲೆ ಇವತ್ತು ದಬ್ಬಾಳಿಕೆ ಮಾಡ್ತಾ ಇದೆ. ಅದಕ್ಕೋಸ್ಕರ ನಾವು 12, 13 ತಾರೀಕು ಎಲ್ಲ ಸಂಘಟನೆಗಳೆಲ್ಲ ಸೇರ್ಕೊಂಡು ಗಾಂಧಿ ಭವನದಲ್ಲಿ ಚಳವಳಿಯನ್ನು ಮಾಡ್ತೀವಿ.
ಆಡಿದ ಮಾತಿನಂತೆ ಇವತ್ತು ನಡ್ಕೊಳ್ತಾ ಇಲ್ಲ. ಅವರು ಯಾವುದೋ ಒಂದು ಸರ್ಕಾರದಿಂದ ಬಡವರಿಗೆ ಸವಲತ್ತು ಕೊಟ್ಟದನ್ನು ಒಂದು ಹೇಳ್ಕೊಂಡು ಕೂತ್ಕೊಂಡ್ರೆ ಸಾಕು. ಇವತ್ತು ಅಧಿಕಾರಿಗಳ ಮಟ್ಟದಲ್ಲಿ ನಡೀತಾ ಇರತಕ್ಕಂಥ ಭ್ರಷ್ಟಾಚಾರ, ಕೆಲಸಗಳಾಗದೆ ಇಡೀ ಜನಗಳು ಇವತ್ತು ಅದರ ಬಗ್ಗೆ ನೋವನ್ನು ಅನುಭವಿಸ್ತಾ ಇರತಕ್ಕಂಥವರು ಭಾರಿ ಜನ ಇದ್ದಾರೆ. ಯಾವುದೇ ಒಂದು ಜಮೀನು ರೈತರಿಗೆ ಅವ್ರಿಗೆ ಸಿಗಬೇಕಾದವರಿಗೆ ಸಿಕ್ಕಿಲ್ಲ. ಇವತ್ತು ಇಡೀ ಅಂಥ ಒಂದು ಅನ್ಯಾಯದ ಬಗ್ಗೆ ಸಹ ಎಷ್ಟು ಸಂಘಟನೆಗಳು ನಾವು ಚಳುವಳಿ ಅಥವಾ ಹೋರಾಟಗಳನ್ನು ಮಾಡಿದ್ರು ಸಮೇತ ಸರ್ಕಾರ ಕಿವಿಗೊಡದೆ ಇವತ್ತು ಉದಾಸೀನ ಮಾಡ್ತಾ ಇದೆ. ಇವರು ಒಂದು ಬೇಜವಾಬ್ದಾರಿತನವನ್ನು ನಾವು ಖಂಡಿಸ್ತಿದ್ದೇವೆ. ಇದು ಖಂಡಿತವಾಗೂ ನ್ಯಾಯ ಸಿಕ್ಕಲಿಲ್ಲ ಅಂತಂದರೆ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟ ಮಾಡಲಿಕ್ಕೆ ಇಡೀ ರಾಜ್ಯ ಮಟ್ಟದಲ್ಲಿ ಒಂದು ತೀರ್ಮಾನ ತಗೊಳ್ಬೇಕು ಅನ್ನತಕ್ಕಂಥ ಒಂದು ನಿರ್ಧಾರದಲ್ಲಿ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೊಂಡಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬಸವರಾಜು, ಪುಟ್ಟಸ್ವಾಮಿ, ಗಣೇಶ್, ದಿವಾಕರ್, ಚಂದ್ರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆ. ಇತಿಹಾಸ ಪ್ರಸಿದ್ಧ ಪುರಾಣ ಉಲ್ಲೇಖಿತ ಸೀತಾರಾಮ ಪಾದಸ್ಪರ್ಶಿತ ಪುಣ್ಯಭೂಮಿಯಾದ ಭಾರ್ಗವಪುರಿ ಹಿರೇಮಗಳೂರಿನ ಶ್ರೀ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ವೈಭವದಿಂದ ಅಲಂಕಾರಗೊಳ್ಳುತ್ತಿರುವ ಬೃಹತ್ ರಥಗಳು.
ರಥ ಸಂಚರಿಸುವ ಮಾರ್ಗ ಕೂಡ ಬಣ್ಣ ಬಣ್ಣದ ದೀಪಗಳಿಂದ ಸಿಂಗಾರ. ರಸ್ತೆಗಳೆಲ್ಲ ರಂಗುರಂಗಿನ ರಂಗೋಲಿ. ಬೃಹತ್ ರಥಗಳು ವೈಭವದಿಂದ ಅಲಂಕಾರಗೊಂಡು ರಥ ಸಂಚರಿಸುವ ಬೀದಿಗಳು ಬಣ್ಣ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ತಳಿರು ತೋರಣ, ರಂಗುರಂಗಿನ ರಂಗೋಲಿ ಕಣ್ಮನ ಸೆಳೆಯಲು ಸಿದ್ಧವಾಗುತ್ತಿದೆ. ಹಿರೇಮಗಳೂರು ಕೋದಂಡರಾಮಸ್ವಾಮಿ ದೇವಾಲಯದ ಅರ್ಚಕರಾದ ಹಿರೇಮಗಳೂರು ಕಣ್ಣನ್ರವರು ಮಾತನಾಡಿ, ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯಕ್ಕೆ ಸಾವಿರಾರು ವರ್ಷದ ಇತಿಹಾಸವಿದ್ದು, ಮಾರ್ಚ್ 6ರಿಂದ 12ರವರೆಗೆ ಪಾಂಚರಾತ್ರ ಆಗಮೋಕ್ತವಾಗಿ ಹೋಮಾದಿಗಳು ಮತ್ತು ವಿಶೇಷ ಉತ್ಸವಗಳು ನಡೆಯಲಿದೆ ಎಂದರು.
ಗಳಲ್ಲಿ ಸವನೆಯ ಪ್ರಾರ್ಥನೆ. ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿಯವರ ದೇವಾಲಯದಲ್ಲಿ ಕನ್ನಡರಾಮನ ಗುಡಿಯಲ್ಲಿ ಈ ವರ್ಷದ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ದಿನಾಂಕ 9/3/2025 ಭಾನುವಾರ ದಿವಸ ಅಭಿಜನ್ ಮುಹೂರ್ತದಲ್ಲಿ ನಡೆಯಲಿದ್ದು, ಪಂಚವಟಿ ಕುಟೀರದ ಆ ಒಂದು ಸಾನ್ನಿಧ್ಯದಲ್ಲಿ ಭಗವಂತನಿಗೆ ಪಂಚಫಲ ಸಮರ್ಪಣೆಯೊಂದಿಗೆ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಅವನ ದರ್ಶನದ ಮೂಲಕ ಆನಂದವಾಗಿ ಲಭಿಸುವಂತಹ ಈ ಒಂದು ಏರ್ಪಾಟಿನಲ್ಲಿ ಹಿರೇಮಗಳೂರಿನ ಸಮಸ್ತ ಗ್ರಾಮಸ್ಥರು ಹಾಗೂ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಹಾಗೂ ಅದಕ್ಕೆ ಸಂಬಂಧಿಸಿದ ಭಕ್ತಾದಿಗಳೆಲ್ಲ ಸೇರಿ ಒಕ್ಕೂಡಿ ತನ್ಮೂಲಕ ಈ ಕಾರ್ಯಕ್ರಮವನ್ನು ನೆರವೇರಿಸುವ ಸಂದರ್ಭದಲ್ಲಿ ಹಿರೇಮಗಳೂರಿನಲ್ಲಿ ಇಡೀ ಸಮಸ್ತ ಜನತೆಗೆ ಶ್ರೀರಾಮಚಂದ್ರನ ಆ ಒಂದು ಕೃಪೆ ಅನವರತವಿರಲಿ ಅನ್ನುವಂತಹ ಒಂದು ಯೋಜನೆ ಮತ್ತು ಯೋಚನೆಯಲ್ಲಿ ಸುವ್ಯವಸ್ಥತೆಯ ದೃಷ್ಟಿಯಿಂದ ಆರಕ್ಷಕ ಇಲಾಖೆಯಿಂದ ಬಂದಿರತಕ್ಕಂತಹ ಸುಂದರ ಮುಖದ ಅವರನ್ನು ನೋಡ್ತಿದ್ದಾಗೆಯೇ ಯಾರಿಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ನಕಾರಾತ್ಮಕ ಧೋರಣೆ ಬರದಲೇ ಕಾರ್ಯಕ್ರಮ ಭಾಗವಹಿಸುವ ಹಾಗೆ ಪ್ರೇರೇಪಿಸುವ ಇವತ್ತಿನ ಕಾರ್ಯಕ್ರಮಕ್ಕೆ ಜಯವಾಗಲಿ, ಬಲವಾಗಲಿ, ಗೆಲುವಾಗಲಿ, ಶುಭವಾಗಲಿ, ಸುಖವಾಗಲಿ. ನಮಸ್ಕಾರ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಎಂದು ಹಿರೇಮಗಳೂರು ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದ ಸಂಸ್ಕೃತ ವಿದ್ವಾಂಸರಾದ ಉದಯಸಿಂಹ ಅವರು ಹೇಳಿದರು.
ಭಾರ್ಗವಪುರಿ ಕಲ್ಯಾಣ ರಾಮಚಂದ್ರ ಸ್ವಾಮಿ ದೇವಸ್ಥಾನ ಹಿರೇಮಗಳೂರು ಇಲ್ಲಿ ಇವತ್ತಿನಿಂದ 5ನೇ ತಾರೀಕಿನಿಂದ ಆರಂಭಗೊಂಡು 12ನೇ ತಾರೀಕಿಗೆ ಬ್ರಹ್ಮರಥೋತ್ಸವದ ಸಮಾಪ್ತಿಯಾಗತ್ತೆ. 9ನೇ ತಾರೀಕು ದಿವ್ಯ ರಥದಲ್ಲಿ ಸ್ವಾಮಿಯು ವಿರಾಜಮಾನನಾಗ್ತಾನೆ. ಲೋಕದ ಯೋಗಕ್ಷೇಮವನ್ನು ತಾನೇ ಸ್ವಯಂ ಹೊರಗಡೆ ಬಂದು, ದೇವಸ್ಥಾನದಿಂದ ಹೊರಗಡೆ ಬಂದು ರಥದಲ್ಲಿ ನಿಂತು ರಥಬೀದಿಯಲ್ಲಿ ತಾನೇ ಹೋಗಿ ಎಲ್ಲರ ಯೋಗಕ್ಷೇಮವನ್ನು ತಾನೇ ನೋಡಿಕೊಳ್ಳುವಂತಹ ಒಂದು ಕಾರ್ಯಕ್ರಮ ಅದು. ಹಾಗಾಗಿ ಎಲ್ಲರೂ ಹೆಚ್ಚಿನ ಶ್ರದ್ಧೆಯಲ್ಲಿ, ಹೆಚ್ಚಿನ ಭಕ್ತಿಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಗವಂತನ ಹತ್ರ ತನ್ನ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಪ್ರಾರ್ಥಿಸ್ತೇನೆ.